ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ಲಿಂಗಾಯತ ಸಮುದಾಯದವರು, ಪಂಚಮಶಾಲಿಯವರು ನಿನ್ನೆ ಹೋರಾಟ ಮಾಡ್ತಾ ಇದ್ರು, ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ರು.
ಅಧ್ಯಕ್ಷರೇ, ನಾನು ಶೂನ್ಯ ವೇಳೆಯಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಬಗ್ಗೆ ನನಗೆ ಮಾತಾಡಕ್ಕೆ ಅವಕಾಶ ಕೊಡಿ ಅಧ್ಯಕ್ಷರೇ.
ನಿನ್ನೆ ಪೊಲೀಸರ ದೌರ್ಜನ್ಯ ಮಾಡಿ, ಲಾಠಿ ಚಾರ್ಜ್ ಮಾಡಿ ಮರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದು.
ಮಾನ್ಯ ಅಧ್ಯಕ್ಷರೇ,
ಇಲ್ಲಿ ವಿಧಾನಸಭೆಯಲ್ಲಿ ಹೇಳ್ತಾರೆ ಇವನಾರವ ಇವನಾರವ ಇವ ನಮ್ಮವ ನಮ್ಮವ ಅಂತಾರೆ, ಅಲ್ಲಿ ಲಾಠಿ ತಗೊಂಡು ಬಾರಿಸ್ತಾರೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ಇನ್ನೊಂದು ದಯದೆ ದಯವೇ ಧರ್ಮದ ಮೂಲ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು, ದಯ ಇಲ್ದಂಗೆ ಹೊಡೆದಾಕಿದ್ದಾರೆ ಅವ್ರಿಗೆ.
ಓಕೆ, ಈಗ
ಆ ವಿಚಾರಕ್ಕೆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ಏನ್ ನ್ಯಾಯ ಇದು? ಇದು ದೌರ್ಜನ್ಯ, ದೌರ್ಜನ್ಯ ಅಲ್ವೇನು?
ನಾವು
ಹೋರಾಟ ಮಾಡಕ್ ಹಕ್ಕಿಲ್ವಾ? ಪ್ರತಿ ಈಗ ನಮ್ಮ bjp ಸರ್ಕಾರ ಇದ್ದಾಗೂ ಸುಮಾರು ನಾಲ್ಕು ಲಕ್ಷ ಜನ ಸೇರಿ ಹೋರಾಟ ಮಾಡಿದ್ರು. ಅವಾಗ ಯಾಕೆ ಗಲಾಟೆ ಆಗ್ಲಿಲ್ಲ? ಇವತ್ತು ಯಾಕೆ ಗಲಾಟೆ ಆಯ್ತು? ಪೊಲೀಸರ ಒಂದು ಫೇಲ್ಯೂರ್ ಅಲ್ವಾ ಇದು?
ಆಯ್ತು ಅಧ್ಯಕ್ಷರೇ, ಅದ್ರ ಬಗ್ಗೆ ಚರ್ಚೆ ಕೊಡಿ ನಮ್ಗೆ
ಈಗ
ಪೊಲೀಸರ ಫೇಲ್ಯೂರ್ ಅಲ್ವಾ ಇದು?
ಮಾತಾಡಕ್ಕೆ.
ಈಗ ವಿಜಯ ಕಾಶಪ್ಪನವರು,
ಇದರಿಂದ ತಾನೇ ಆಗಿರೋದು.
ಮಾನ್ಯ ಅಧ್ಯಕ್ಷರೇ,
ಹಾ,
ನೀವು ಇದರ ಬಗ್ಗೆ ಎಲ್ಲರೂ ಕೂಡ ಝೀರೋ ಅವರಲ್ಲಿ ನಮಗೆ ಕೊಟ್ಟು ನೋಟಿಸ್ ಕೊಟ್ಟಿದ್ರಿ.
ಹೌದು.
ವಿಜಯ ಕಾಶಪ್ಪನವರು ಮತ್ತು ಬಹುಶಃ ಅಲಂಪುರ ಪಾಟೀಲ್ ಅಪ್ಪಾಜಿ, ಬಹುಶಃ ತಮ್ಮಲ್ಲಿ ಅಶೋಕ್ ವೈ ವಿಜಯೇಂದ್ರ ಅವರು ಇವರೆಲ್ಲ ತಾವು ಕೊಟ್ಟಿದ್ದೀರಿ ಎರಡು ಕಡೆಯಿಂದಲೂ ಕೂಡ. ಆದ ಕಾರಣ ಕ್ವಶನ್ ನಮ್ಮ ಪ್ರಶ್ನೋತ್ತರ ಆದ ತಕ್ಷಣ ಇದನ್ನು ನಾನು ಅರ್ಧ ಗಂಟೆ ಚರ್ಚೆಗೆ ನಾನು ಅವಕಾಶ ಮಾಡಿ ಚರ್ಚೆಗೆ ಅವಕಾಶ ಮಾಡಿ ಎಲ್ಲರೂ ಕೂಡ ಚರ್ಚೆ ಮಾಡಲೇಬೇಕು.
ಅಲ್ಲ, ಚರ್ಚೆ ಆಮೇಲೆ ಮಾಡ್ಲಿ ಅಧ್ಯಕ್ಷರೇ. ಸದನ
ಸಂಪೂರ್ಣ ಚರ್ಚೆಗೆ ಅವಕಾಶ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಅಲ್ಲ ಚರ್ಚೆ ಕೊಡಿ ಮೊದಲು.
ನಡೀತಿರ್ಬೇಕಾದ್ರೆ ನಡೆದಿರುವಂತ ಘಟನೆ. ಮುಖ್ಯಮಂತ್ರಿಗಳು, ಗೃಹ ಸಚಿವರು ಬಂದೊಂದು ಹೇಳಿಕೆ ಮಾಡಬೇಕು.
ಆ ಬರ್ತಾರೆ,
ಅಲ್ಲ ಚರ್ಚೆ ನಾವು
ಚರ್ಚೆ ಆಮೇಲೆ ಮಾಡಿ.
ಈಗ ಮಾಡ್ತಾರೆ,
ಮಾಡ್ಬೇಕು ಅಧ್ಯಕ್ಷರೇ.
ಸದನ ನಡೀತಿರ್ಬೇಕಾದ್ರೆ ಬಂದು
ಅವಕಾಶ ಕೊಡಿ.
ಮಾನ್ಯ ಅಧ್ಯಕ್ಷರೇ,
ಹೇಳಿಕೆ ಮಾಡ್ಬೇಕು.
ನಾವು ಸಂವಿಧಾನವಾದ ಚರ್ಚೆ ಆಗ್ಬೇಕು.
ಚರ್ಚೆ ಮಾಡಿದ್ರೆ ಯಾರು ಚರ್ಚೆ ಮಾಡ್ತಾರೆ ಸರ್?
ಈಗ
ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಸದನ ನಡೀತಾ ಇರ್ಬೇಕಾದ್ರೆ ಲಾಠಿ ಚಾರ್ಜ್ ಮಾಡಿದ್ದಕ್ಕೆ ಸೋಮವಾರ ಬೆಳಿಗ್ಗೆ ಬಂದವರು
ಈಗ ನೀವು ಇದನ್ನು ಝೀರೋ ಅವರಲ್ಲಿ ಕೇಳಿದ್ದೇವೆ,
ಅಲ್ಲ, ಸದನ
ಸ್ಟೇಟ್ಮೆಂಟ್ ಮಾಡ್ಬೇಕಾಗಿತ್ತು.
ಝೀರೋ ಅವರಲ್ಲಿ ಇದನ್ನು ಕೇಳಿದ್ದೇವೆ.
ನಡೆಯುವಾಗೆ ಲಾಠಿ ಚಾರ್ಜ್,
ಈಗ
ಸ್ಟೇಟ್ಮೆಂಟ್ ಮಾಡೋದು ಬಿಟ್ಟು ಚರ್ಚೆ ಮಾಡ್ತೀನಿ ಅಂತಂದ್ರೆ ಎಲ್ಲರೂ
ಸದನ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ಬೋದು ಇವ್ರು?
ಅವಕಾಶ ಕೊಡಿ
ಸಿದ್ಧದಾರ.
ಸದನ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ಬೋದು?
ಏನ್ ಚರ್ಚೆ
ಮಾನ್ಯ
ಸದನದಲ್ಲಿ
ಮಾಡಿ ಲಾಠಿ ಚಾರ್ಜ್ ಮಾಡಿದ್ರ?
ಅಧ್ಯಕ್ಷರೇ.
ನಡೆಯೋದು ನಡೆಯುವಂತ ಸಂದರ್ಭದಲ್ಲಿ
ಚರ್ಚೆ ಚರ್ಚೆ ಮಾಡ್ತಾರೆ.
ಸದನ ನಡೆಯುವಾಗ ಈ ನಮೂನಿ ಮಾಡ್ತಾರೆ.
ಮಾಡಿದ್ರೆ
ಚರ್ಚೆ ಮಾಡಿ ಲಾಠಿ ಚಾರ್ಜ್ ಮಾಡಿದ್ರ?
ಮಾನ್ಯ ಅಧ್ಯಕ್ಷರೇ, ಚರ್ಚೆಗೆ ಅವಕಾಶ ಮಾಡಿಕೊಡಿ, ನಾವು ಚರ್ಚೆಗೆ ಸಿದ್ಧಿದ್ದೀವಿ.
ಚರ್ಚೆ ಮಾಡಿ ಲಾಠಿ ಚಾರ್ಜ್ ಮಾಡಿದ್ದಲ್ಲ. ಸೋಮೋಟ ಬಂದವ್ರು ಹೇಳಿಕೆ ಮಾಡ್ಬೇಕಾಗಿತ್ತು.
ಚರ್ಚೆ
ಮಾಡಿ ಸದನ ಸದನ ಅರ್ಧ ಗಂಟೆ ಮುಂದಕ್ಕಾಕಿ ಮುಖ್ಯಮಂತ್ರಿಗಳು ಬಂದು ಹೇಳಿಕೆ ಮಾಡ್ಲಿ. ಸದನ ಬಂದು ಲಾಠಿ ಚಾರ್ಜ್ ಆಗಿದೆ, ಮುಖ್ಯಮಂತ್ರಿಗಳು ಸದನ ಗಮನಕ್ಕೆ ತರಲ್ಲ ಅಂದ್ರೆ ಏನರ್ಥ ಇದು?
ಚರ್ಚೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡಿ. ನಾವು ಮಾತಾಡಿದ ಮೇಲೆ
ಅಧ್ಯಕ್ಷರೇ, ಸದನ ನಡೆಯುವಾಗ ಈ
ಈಗ.
ಮಾನ್ಯ ಅಧ್ಯಕ್ಷರೇ,
ತರ ಲಾಠಿ ಚಾರ್ಜ್ ಇಲ್ಲಲ್ಲ ಆದ್ರೆ ಗೃಹ ಸಚಿವರು ಬಂದು ಒಂದು ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ, ಯಾಕೆ ಲಾಠಿ ಚಾರ್ಜ್ ಆಯ್ತು, ಏನಂತ ಸನ್ನಿವೇಶ ಕ್ರಿಯೇಟ್ ಆಯ್ತು, ಯಾರ ತರ ಮಾಡಿದ್ರು, ಒಂದ್ ಸ್ಟೇಟ್ಮೆಂಟ್ ಮಾಡ್ಬೇಕಾಯ್ತು.
ಒಂದ್ ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ. ಆಯ್ತು, ಚರ್ಚೆಗೆ ಅವಕಾಶ ಕೊಡಿ, ಆದ್ಮೇಲೆ ಕೊಡಿ. ಮೂರ್ನಾಲ್ಕು ಜನ ಶಾಸಕರನ್ನ ಅವರು
ಆ ಸೌಜನ್ಯ
ಚರ್ಚೆಗೆ ಅವಕಾಶ ಕೊಡಿ.
ತೆಗೆದುಕೊಂಡಿದ್ರು.
ಸರ್ಕಾರಕ್ಕಿಲ್ಲಲ್ಲ, ಆ ಸೌಜನ್ಯ ಸರ್ಕಾರಕ್ಕೆ ಬೇಕಲ್ಲ.
ಏನಂತ ಸದನ ಕೇಳ್ಬೇಕಲ್ಲ ಅವರು.
ಎಷ್ಟು
ನೀವದು ಏನು ಮಾಡ್ದಲ್ಲ ಚರ್ಚೆ ಮಾಡ್ತೀನಿ ಅಂತಂದ್ರೆ ಹೆಂಗಾಗುತ್ತೆ?
ಸ್ಟೇಟ್ಮೆಂಟ್ ಇಲ್ಲ. ಏನ್ ಯಾರ್ ಬೇಕಾದ್ರೂ ಹೊಡಿಬೋದು, ಯಾರ್ ಬೇಕಾದ್ರೂ
ಅಲ್ಲ ಮಾನ್ಯ ಅಧ್ಯಕ್ಷರೇ.
ಎಷ್ಟು ಹಗುರ.
ದೌರ್ಜನ್ಯ.